ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಕಲ್ಲನಾಗರ ಕಂಡರೆ ಹಾಲ ನೆರೆಯಂಬರು, ಕಲ್ಲನಾಗರ ಕಂಡರೆ ಹಾಲ ನೆರಿಬರಯ್ಯ, ಕಲ್ಲನಾಗರ ಕಂಡರೆ ಹಾಲ ಹೆರಿಯಂಬರು, ಗಿಡದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಗಿಡದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಕಲ್ಲನಾಗರ ಕಂಡರೆ ಹಾಲ ನೆರೆಯಂಬರು. ಕುಂಬುವ ಜಂಗಮ ಬಂದರೆ ಮುಂದೆ ನಡಿಯಂಬರು, ಕುಂಬುವ ಜಂಗಮ ಬಂದರೆ ಮುಂದೆ ನಡಿಯಂಬರು. ಪುಣ್ಯದ ಲಿಂಗಕ್ಕೆ, ಪುಣ್ಯದ ಲಿಂಗಕ್ಕೆ ಬೋನವ ನೀಡುವರಯ್ಯ, ಪುಣ್ಯದ ಲಿಂಗಕ್ಕೆ ಬೋನವ ನೀಡುವರಯ್ಯ. ಕಲ್ಲನಾಗರ ಕಂಡರೆ ಹಾಲ ಹೆರಿಯಂಬರು, ಬಿಡದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಬಿಡದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಕಲ್ಲನಾಗರ ಕಂಡರೆ ಹಾಲ ಹೆರಿಯಂಬರು.
ಕೂಡಲ ಸಂಗನ ಶರಣರ ಕಂಡು, ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದರೆ ಕಲ್ಲು ಕಲ್ಲು ಉದಾಸೀನ ಮಾಡಿದರೆ ಕಲ್ಲು ತಾಗಿದ ಮಿಟ್ಟಿಯಂತಿಪ್ಪರಯ್ಯ, ಕಲ್ಲು ತಾಗಿದ ಮಿಟ್ಟಿಯಂತಿಪ್ಪರಯ್ಯ. ಕಲ್ಲು ನಾಗರ ಕಂಡರೆ ಹಾಲ ಎರಿಯಂಬರು, ಕಲ್ಲು ನಾಗರ ಕಂಡರೆ ಹಾಲು ಎರಿಯಂಬರು. ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ. ಕಲ್ಲು ನಾಗರ ಕಂಡರೆ ಹಾಲ ಎರಿಯಂಬರು. ಉಂಬ ಜಂಗಮ ಬಂದರೆ ಮುಂದ ನಡೆಯಂಬರು, ಮುಂಬ ಜಂಗಮ ಬಂದರೆ ಮುಂದೆ ನಡೆಯಂಬರು. ಉನ್ನತ ಲಿಂಗಕ್ಕೆ, ಉನ್ನತ ಲಿಂಗಕ್ಕೆ ಬೋನವ ಗಿಡಿವರಯ್ಯ, ಉನ್ನತ ಲಿಂಗಕ್ಕೆ ಬೋನವ ಗಿಡಿವರಯ್ಯ. ಕಲ್ಲು ನಾಗರ ಕಂಡರೆ ಹಾಲ ಎರಿಯಂಬರು. ಕೂಡಲ ಸಂಗನ ಶರಣರ ಕಂಡು, ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದರೆ ಕಲ್ಲು ತಾಗಿದ ಮಿಟ್ಟಿಯಂತಿಪ್ಪರಯ್ಯ, ಕಲ್ಲು ತಾಗಿದ ಮಿಟ್ಟಿಯಂತಿಪ್ಪರಯ್ಯ, ಕಲ್ಲು ತಾಗಿದ ಮಿಟ್ಟಿಯಂತಿಪ್ಪರಯ್ಯ. ಶರಣು ಶರಣಾರ್ಥಿ.
ಶರಣಾರ್ಥಿಗಳು ನೀಲಮ್ಮವರಿಗೆ. ತಗ್ಗಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಿಧವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತಬಲ್ಲಡೆ ನೀವು ಕೇಳಿರಿ, ಇತ್ತಬಲ್ಲಡೆ ನೀವು ಕೇಳಿರಿ, ಬಸವ ಬಸವ ಎಂದು ಮಜ್ಜನೆ ಕರೆಯುವುದರ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಕ್ಕೆ ಕಾಲ ನನಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಚಿಪುದೆನ್ನ ಸಂಗನ ಬಸವ.
ಕೊಡ್ರಿ, ಇದನ್ನು ನಾನು ಮಿಕ್ಸ್ ಮಾಡಿ ಕೊಡ್ರಿ.
ಸ್ವಲ್ಪ ಬದಲಾವಣೆ. ಕಾರ್ಯಕ್ರಮಕ್ಕೆ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸಿದ್ದರಾಮೇಶ್ ಮನ್ನಾಪುರ ಅವರು ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ದಾಸೋಹಿಗಳ ಅಪೇಕ್ಷೆ ಸಿದ್ದರಾಮೇಶ್ ಮನ್ನಾಪುರ ಅವರು, ಇವರಿಗೆ ಪುಷ್ಪಗುಚ್ಛವನ್ನ ಶರಣಪಣ್ಣ ತೆಂಗಿಗೆ ಅವರು ಅವರಿಗೆ ಗಂಧಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಬೇಕು. ಶ್ರೀ ಸಾವಿತ್ರಮ್ಮ ಬಾದರ್ಲಿ ಅವರಿಂದ ಪ್ರಾಸ್ತಾವಿಕ.
ಸ್ವಲ್ಪ ಅಲ್ಲಿ ಸೌಂಡ್ ಬಗಲ ಸೌಂಡ್ ಜಾಸ್ತಿ ಬರ್ತದೆ. ಎಸ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತೆ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ಕೈವಶಕ್ಕೆ ತಂದುಕೊಟ್ಟ ಗುರುವೇ, ನಿಮಗೆ ಶರಣು ಶರಣಾರ್ಥಿ. ಇಂದು ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ ಕಾರ್ಯಕ್ರಮ 5ನೇ ದಿನದ ಇಂದು ಮಹಾಮಾನವತಾವಾದಿ, ಸಾಂಸ್ಕೃತಿಕ ನಾಯಕ, ಸ್ತ್ರೀ ಕುಲದ ಉದ್ಧಾರಕ ಶ್ರೀ ಬಸವ ತಂದೆಯನ್ನು ನೆನೆಯುತ್ತಾ ಅವರ ಬೆಳಕಿನಲ್ಲಿ ಬೆಳಕಾಗಿ ಹೋದ ಅಸಂಖ್ಯಾತ ಶರಣ ಶರಣೆಯರಿಗೆ ಶರಣುಗಳನ್ನು ಸಲ್ಲಿಸುತ್ತಾ ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ 5ನೇ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಅನುಭಾವಿಗಳು, ಅಧ್ಯಕ್ಷರು, ಅತಿಥಿಗಳು ಹಾಗೂ ಸುಮಂಗ್ಲಕ್ಕ ಅವರಿಗೆ ನನ್ನ ಶರಣು ಶರಣಾರ್ಥಿಗಳು. ಹಾಗೆ ವೇದಿಕೆ ಮುಂಭಾಗದಲ್ಲಿರುವ ನನ್ನೆಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಆಮೇಲೆ ಈ ವರ್ಷ ವೀರಭದ್ರಪ್ಪಣ್ಣ ಅವರು ಇಲ್ಲ, ಆ ಕೊರತೆ, ಅವರ ಅನುಪಸ್ಥಿತಿ ನಮ್ಮನ್ನೆಲ್ಲ ತುಂಬ ಕಾಡ್ತಾ ಇದೆ. ಆದ್ರಿಂದ ಅವರು ಇಲ್ಲ ಅಂದ್ರೂ ಅವರ ಒಂದು ಚೇತನ ನಮ್ಮ ಜೊತೆ ಇಲ್ಲಿ ಕೂತಿದೆ ಅಂತ ಅಂದ್ಕೊಂಡು ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಒಂದು ಕಾಲದ ಕೆಲವೊಂದು ಪದ್ಧತಿಗಳನ್ನ ಆಚರಿಸ್ಕೊಂತಾನೆ ಬಂದಿರ್ತೀವಿ ನಾವು. ಅದು ವೈಜ್ಞಾನಿಕವಾಗಿ ತಪ್ಪು, ಅದು ಅಲ್ಲ, ಈ ಕಾಲಕ್ಕೆ ಅದು ಹೊಂದೋದಿಲ್ಲ ಅಂತ ಅಂದ್ರೂ ನಾವು ಅದನ್ನು ಬಿಡದೆ ಮಾಡೋದೇ ಮೌಢ್ಯತೆ ಅಥವಾ ಮೂಢನಂಬಿಕೆ ಅಂತಾನೆ ಕರಿಬೋದು ನಾವು. ಈಗ ಎಷ್ಟೋ ಸರಿ ಮೊದಲೆಲ್ಲ ಏನಂತಿದ್ರು, ನಮ್ಮ ನೆರಳು ಅಂದ್ರೆ ಆತ್ಮ ಅಂತಿದ್ರು. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಅದು ಆ ವಿಜ್ಞಾನ ಬಂದ ಮೇಲೆ ಅದು ಆತ್ಮ ಅಲ್ಲ, ಅದು ಸೂರ್ಯನ ಬಿಸಿಲಿನಿಂದ ನಮ್ಮ ಪ್ರತಿಬಿಂಬ ಬೀಳುತ್ತೆ ಅಂತ ಗೊತ್ತಾದ್ರೂ ನಾವು ಇನ್ನೂ ಕೆಲವೊಂದು ಕಡೆ ಅದು ಆತ್ಮ ಅಥವಾ ಅದು ಏನೋ ಒಂದು ಭಯ, ನೆರಳು ಅಂತಾನೆ ಇಂಥ ನಂಬಿಕೆಗಳು ನಮ್ಮಲ್ಲಿ ಬಹಳಷ್ಟು ಅದಾವ. ಇವತ್ತಿನ ಕಾಲಕ್ಕೂ ನಾವಿನ್ನ ಅದನ್ನ ಬಿಡ್ತಾ ಇಲ್ಲ. ಇಂಥ ಮೂಢನಂಬಿಕೆಗಳು ಬಹಳ ಅದಾವ.
ಆಮೇಲೆ ಈ ಮೌಢ್ಯತೆ ಅನ್ನೋದು ಜನರ ಅಜ್ಞಾನದಿಂದ ಮತ್ತು ಭಯದಿಂದ ಬಂದಿರುತ್ತೆ. ಈಗ ಎಷ್ಟೋ ಸಾರಿ ಒಂದೊಂದ್ಸಾರಿ ಜೀವನದಲ್ಲಿ ಬರೋ ಸವಾಲುಗಳು, ನೋವುಗಳು, ತೊಂದರೆಗಳಿಗೆ ನಾವು ಸುಸ್ತು ಬಿಡ್ತೀವಿ, ಏನು ದಾರಿನೇ ತೋರಲ್ಲ. ಆಗ ಏನ್ ಮಾಡ್ತೀವಿ, ಯಾರ್ದೋ ಸಲಹೆ ಕೇಳೋಣವೇನೋ, ಇದಕ್ಕೆ ಯಾರಾದ್ರೂ ಪರಿಹಾರ ಕೊಡ್ತಾರೇನೋ ಅಂತ ನಾವು ಹೊರಟಾಗ ನಮಗೆ ಏನು ಅವರು ಯಾರೋ ಸಲಹೆ ಕೇಳಿದಾಗ ಅವ್ರು ಹೇಳ್ತಾರೆ, ನೀವು ಈ ಥರ ಮಾಡ್ಬೇಕು, ನೀವು ಈ ಥರ ಮಾಡಿದ್ರೆ ಒಳ್ಳೇದಾಗುತ್ತೆ. ನಮ್ಗೆ ಅಲ್ಲಿ ದಿಕ್ಕು ತೋಚದೆ ನಾವಿರುವಾಗ ಅದು ಸತ್ಯ ಅಂತ ನಾವು ಮಾಡ್ತಾ ಹೊರಟು ಬಿಡ್ತೀವಿ. ಆಗ ನಮ್ಗೆ ಅದೇ ಸುಲಭವಾದ ದಾರಿ ಅಂತ ಅನ್ಸೋಕ್ ಶುರುವಾಗುತ್ತೆ. ಇಂತಹ ಅಸಹಾಯಕ ಸ್ಥಿತಿಯಾಗಿರುವಾಗ ನಮ್ಗೆ ಯಾರು ಏನು ಹೇಳಿದ್ರು ಅದು ವೇದವಾಕ್ಯ ಅಂತ ಅನ್ಸಕ್ ಶುರುವಾಗಿಬಿಡುತ್ತಲ್ಲ, ಹಂಗಾಗಿ ನಾವು ಮೌಢ್ಯವನ್ನ ಒಪ್ಕೊಂಡ್ಬಿಡ್ತೀವಿ. ನಾವು ಈಗ ನೀವೆಲ್ಲ ಶರಣರು, ಬೆಳಗ್ಗೆನೂ ಅಲ್ಲಿ ಆಸ್ಪತ್ರೆಗೆ ಹೋಗಿದ್ವಿ ನಾವು ಹಾಲು ಕೊಡಕ್ಕೆ. ಮೌಢ್ಯತೆ ನಿಮ್ಮ ಹೆಣ್ಮಕ್ಳಲ್ಲೇ ಜಾಸ್ತಿ ಅಮ್ಮ, ಮೌಢ್ಯತೆ ನಿಮ್ಮ ಹೆಣ್ಮಕ್ಳಲ್ಲೇ ಜಾಸ್ತಿ ಅಮ್ಮ, ನೀವು ಬಿಡಬೇಕು ಅಂತ ಹೇಳಿ. ಕರೆಕ್ಟು. ನಾವು ಯಾವುದೋ ಒಂದು ಗೊಂದಲದಲ್ಲಿ ಅಸಹಾಯಕತೆಯಲ್ಲಿ ಏನೋ ಒಂದು ಪರಿಹಾರ ಕೇಳಕ್ ಹೋಗ್ತೀವಲ್ರಿ, ಆ ಭವಿಷ್ಯ ಹೇಳೋರು, ಪಂಚಾಂಗ ಹೇಳೋರು ಯಾರ್ರಿ? ಹೆಣ್ಮಕ್ಳೇನ್ರಿ ಅವ್ರು? ಗಂಡ್ಮಕ್ಳ ಹೌದಲ್ರಿ? ನಮ್ಮನ್ನ ಆ ದಾರಿಗೆ ಎಳ್ಕೊಂಡು ಹೋಗೋರು ಯಾರ್ರಿ? ನೀವ ಹೌದಲ್ಲ? ಹೋಮ ಮಾಡೋರು ಯಾರ್ರಿ? ಗುಡಿಯ ಪೂಜೆ ಮಾಡೋರು ಯಾರ್ರಿ? ಹವನ ಮಾಡೋರು ಯಾರ್ರಿ? ಎಲ್ಲ ನೀವ. ಆದ್ರೂ ಮೌಢ್ಯ ನೀವೇ ಮಾಡ್ತೀರಿ, ಹೆಣ್ಮಕ್ಳು ನೀವೇ ಮಾಡ್ತೀರಿ ಅಂತ ನಮ್ಮ ಮೇಲೆ ಗೂಬೆ ಕೂರಿಸ್ಬಿಡ್ತೀರಿ. ಆಮೇಲೆ ಈ ಮೌಢ್ಯತೆಯಿಂದ ಹೆಚ್ಚು ನರಳೋದು ಯಾರ್ರಿ? ನಾವೇ ಹೆಣ್ಮಕ್ಳೇ ನರಳು. ಗಂಡ್ಮಕ್ಳಕ್ಕಿಂತ ಹೆಚ್ಚು ನೋವು ಅನುಭವಿಸೋದು ಈ ಮೌಢ್ಯತೆಗಳಿಂದ ಹೆಣ್ಣೇನೆ ನೋವುಗಳನ್ನ ಅನುಭವಿಸೋದು ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಆದ್ರೂನು ಹೆಣ್ಮಕ್ಳ ಮೇಲೆ ಅದು ಒಂದು ಅಪರಾಧ ಐತಿ, ಮೌಢ್ಯತೆ ಆಚರಿಸ್ತಾರ ಅಂತ. ಆ ಮೌಢ್ಯತೆ ಅಂತ ಕರ್ಕೊಂಡು ಹೋಗೋದು ಪುರುಷನೇ ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಇಂಥ ಮೌಢ್ಯತೆಗಳನ್ನು ಬೇರು ಸಹಿತ ಕಿತ್ತು ಹಾಕ್ಲಿಕ್ಕೆ ಬಸವಣ್ಣನೇ ಜನಿಸಿ ಬರ್ಬೇಕಾಯ್ತು. ಬಸವಣ್ಣ ಈ ಮೌಢ್ಯತೆನ ಕಿತ್ತಾಕಕ್ಕೆ ಹುಟ್ಟಿದಾನೇನೋ ಅಂತ ಅನಿಸ್ತೈತಿ. ಯಾಕಂದ್ರೆ ಈ ಜಾತಿ ವ್ಯವಸ್ಥೆಯನ್ನ ಕಿತ್ತಾಕ್ಬೇಕು, ಮಹಿಳೆ ಕೀಳು ಅನ್ನೋದನ್ನ ಕಿತ್ತಾಕ್ಬೇಕು ಅನ್ನೋದು ಅವ್ರ ಬಾಲ್ಯದಲ್ಲೇನೆ ಅವರು ನೀಲಾಂಬಿಕೆಯವರಿಗೆ, ನಾಗಲಾಂಬಿಕೆಯವರಿಗೆ ಇಲ್ಲದ ಜನಿವಾರ ನನಗೆ ಯಾಕ ಅಂತ ಹೇಳಿ ಬಿಟ್ಟು ಬಂದ್ರು. ಅಂದ್ರೆ ಅವರ ಮೊದಲ ಕ್ರಾಂತಿ ಅಲ್ಲಿಂದನೇ ಪ್ರಾರಂಭ ಆಯ್ತು. ಹಾಗಾಗಿ ನಾವು ಬಸವಣ್ಣವರಿಗೆ ಎಷ್ಟು ಋಣಿಯಾಗಿದ್ರು ಕಡಿಮೆ ಅಂತ ಹೇಳ್ಬೋದು. ಸಮಾಜದ ಈ ಶರಣರು ಮೂಢನಂಬಿಕೆಗಳಿಗೆ ಅವ್ರು ಮಾರು ಹೋಗ್ಲಿಲ್ಲ. ಈ ಸಮಾಜ ಸುಧಾರಣೆ ಆಗ್ಬೇಕು ಅಂತಂದ್ರೆ ಮೂಢನಂಬಿಕೆಗಳು ಹೋಗ್ಬೇಕು ಅಂತಾನೆ ಅವರು ಎಲ್ಲ ಹೋರಾಟಗಳನ್ನ ಮಾಡಿದ್ರು. ಅವರು ಈ ನಾವು ಈ ಪೂಜೆಗಳು ದೇವರು ಅಂದಾಗ ಈ ಡಂಬಾಚಾರದ ಪೂಜೆಗಳು ಬೇಡ ಅಂತ ಹೇಳಿದ್ರು. ಪರಿಶುದ್ಧವಾದ ಮನಸ್ಸಿನಿಂದ, ಪರಿಶುದ್ಧವಾದ ಕಾಯಕದಿಂದನೇ ನೀ ದೇವ್ರು ಕಾಣ್ಬೋದು ಅಂತಾನೆ ಶರಣರು ಹೇಳಿದ್ರು. ಶರಣರು ಯಾವ ಮಠ ಆಗ್ಲಿ ಮಂದಿರ ಆಗ್ಲಿ ಅವ್ರು ಕಟ್ಟಲೇ ಇಲ್ಲ. ಅವರು ಮನಸ್ಸುಗಳನ್ನ ಕಟ್ಟೋ ಕೆಲಸವನ್ನ ಮಾಡಿದ್ರು. ಮನಸ್ಸಿನಲ್ಲೇ ದೇವರನ್ನ ಇದಾನೆ, ನಿಮ್ಮಲ್ಲೇ ದೇವರು ಇದ್ದಾನೆ ಅಂತ ಹೇಳಿದ್ರು. ಆಮೇಲೆ ಈ ಜಿಡ್ಡುಗಟ್ಟಿದ ನಮ್ಮ ಮನಸ್ಸುಗಳನ್ನ ಈ ಎಲ್ಲವನ್ನ ತೊಡೆಯೋಕೆ ಶಕ್ತಿ ಅಂತ ನಮ್ಮ ಕರಕ್ಕೆ ಒಂದು ಲಿಂಗ ಕೊಟ್ರು. ಲಿಂಗ ಅಂದ್ರೆ ಕನ್ನಡಿ ಇದ್ದಂಗೆ ನಮ್ಗೆ. ಕನ್ನಡಿ ಅಂದ್ರೆ ಈಗ ಹೊರಗಡೆ ನೋಡ್ಕೋತೀವಲ್ಲ ನಮ್ಮ ಮುಖ, ನಮ್ಮ ಸೌಂದರ್ಯ, ಆ ಥರದ್ದಲ್ಲ. ನಮ್ಮ ಅಂತರಂಗದಲ್ಲಿರುವ ಶಕ್ತಿಯನ್ನ, ನಮ್ಮ ಅಂತರಂಗದಲ್ಲಿರುವ ದೇವರನ್ನ ನಾವು ಕಾಣ್ಲಿಕ್ಕೆ ಲಿಂಗವನ್ನ ಶರಣರು ನಮ್ಗೆ ಕೊಟ್ರು. ಆ ಲಿಂಗ ನಮ್ಮನ್ನ ಎಷ್ಟು ಪರಿವರ್ತನೆಗೊಳಿಸುತ್ತೆ ಅಂತಂದ್ರೆ, ನಮ್ಮನ್ನ ನಾವು ಶುದ್ಧೀಕರಿಸಿಕೊಳ್ಳಕ್ಕೆ, ನಾವು ಮೌಢ್ಯದಿಂದ ಹೊರಬರಕ್ಕೆ ಆ ಲಿಂಗ ನಮ್ಮನ್ನ ಪರಿವರ್ತನೆ ಮಾಡುತ್ತಾ ಅಂತ ನಾವು ಹೇಳ್ಬೋದು. ಬಸವಣ್ಣ ಮಹಾನ್ ದಾರ್ಶನಿಕ. ಜಗತ್ತಿನ್ಯಾಗ ಎಷ್ಟು ಯಾವ ನೀವು ಒಂದು ಆ್ಯಂಗಲ್ನಾಗ ಹೋದ್ರೂ ಬಸವಣ್ಣ ನಮ್ಗ ದಾರಿ ತೋರಿಸ್ತಾನೆ ಇರ್ತಾನೆ. ಆದ್ರ ಇವತ್ತಿನ ಯುವ ಜನಾಂಗ ಏನ್ ಮಾಡ್ತಾ ಇದೆ, ಅದು ಧರ್ಮ ಜಾತಿ ಹೆಸರಲ್ಲಿ ತಮ್ಮ ಸಮಯವನ್ನ ವ್ಯರ್ಥ ಮಾಡ್ಕೊಂತಾನೆ ಹೋಗ್ತಾ ಇದೆ.
ಗೌಡ್ರು
ಹಂಗಾಗಿ ಈಗ ಒಬ್ಬ ಯಾರೋ ಹೀರೋ ಅವ್ರು ಆರಾಧಿಸಕ್ ಚಾಲೂ ಮಾಡ್ಬಿಡ್ತಾರ ನಮ್ಮ ಯುವ ಜನಾಂಗ.
ಶಿಷ್ಯರೇಂದ್ರ ತೋರಿ ಶಿಷ್ಯ
ಅವ್ರು ಅಪರಾಧ ಮಾಡಿದ್ರು ಅವ್ರಿಗೆ ಅದು ಅಪರಾಧ ಅಂತ ಅನಿಸ್ತಾ ಇಲ್ಲ.
ಅಲ್ಲ ಶಿಷ್ಮ.
ಆದ್ರೆ ಒಂದು ಸುಂದರವಾದ ಬದುಕು ಕಟ್ಟುಗಳಕ, ನಾ ಕಾಯಕ ಮಾಡಿ ಜೀವನ ಕಟ್ಕೊಳಕ ನಮಗ್ ದಾರಿ ನೂರಾರು ತರದ ದಾರಿಗಳನ್ನ ತೋರಿಸಿದ ಬಸವಣ್ಣ ಅವ್ರಿಗೆ ಹೀರೋ ಆಗ್ತಾನೆ ಇಲ್ಲ. ಇದು ಯಾಕ? ಇದು ನಮ್ಮ ಸೋಲು ಅಂತಾನೆ ನಾವು ಅನ್ಕೋಬೇಕು. ಅವ್ರಿಗೆ ಯಾರು ಬಸವಣ್ಣ, ಈಗಿನ ಯೂತ್ಸ್ಗೆ ಬಸವಣ್ಣ ಅಂದ್ರೇನೆ ಗೊತ್ತಿಲ್ಲಾರದ ಪರಿಸ್ಥಿತಿ ಆಗಿಬಿಟ್ಟೈತಿ. ಅವರಿಗೆ ಹೀರೋಗಳು ಅವರು ಇಂಥವ್ರೆಲ್ಲ ಕ್ರಿಕೆಟ್ ಆಡೋರು ಅವರು ದೊಡ್ಡ ದಾರ್ಶನಿಕರು ಹೀರೋ ತರ ಆಗ್ಬಿಟ್ಟಾರ.
Thank you.
ಇದಕ್ಕೆ ನಾವೇ ಕಾರಣ ತಂದೆ ತಾಯಿ ಅಂತ ನನ್ನ ಅನಿಸಿಕೆ. ಇಷ್ಟೆಲ್ಲ ಹೇಳುವ ನನ್ನಲ್ಲಿನೂ ಮೌಢ್ಯ ಇಲ್ಲೇನಂತ ನೀವು ಕೇಳ್ಬೋದು. ಹೇಳಕತ್ತಿಲ್ಲಮ್ಮ ನೀನ್ ಮಾಡಲ್ಲ, ನನ್ನಲ್ಲಿ ಮೌಢ್ಯಗಳಿದಾವ. ಆದ್ರೆ ಬಸವ ವಿಚಾರ ಕಡೆ ನಾನಿನ್ನೂ ಅಂಬೆಗಾಲಿಟ್ಟು ಹೋಗ್ತಾ ಇದ್ದೀನಿ. ಇನ್ನೂ ನನ್ನಲ್ಲಿ ನಾನು ವಚನಗಳನ್ನು ಕೇಳಿ, ಬಸವ ಎಲ್ಲ ಶರಣರ ವಿಚಾರಗಳನ್ನು ಕೇಳಿ ನಾನು ನನ್ನಲ್ಲಿ ಒಂದಿಷ್ಟು ಬದಲಾವಣೆ ಮಾಡಿಕೊಂಡು ಮೌಢ್ಯದಿಂದ ಹೊರಬರಕ ಪ್ರಯತ್ನ ಮಾಡ್ತೀನಿ ಅಂತ ನಾನು ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ. ಆಮೇಲೆ ಇವತ್ತಿನ ವಿಷಯ ಬಸವಣ್ಣನವರ ಕಾಯಕ ತತ್ವ ಮತ್ತು ಆರ್ಥಿಕ ಶಿಸ್ತು ಅಂತ ಅಣ್ಣವರು ಮಾತಾಡ್ತಾರೆ. ಅನುಭವ ಕಾಯಕ ಅನ್ನೋದೇನಿದೆ ಅಲ್ಲ, ಅದನ್ನು ಸತ್ಯ ಶುದ್ಧವಾಗಿ ಮಾಡ್ತಾನ ಹೊರಟು ಬಿಟ್ರೆ ಆರ್ಥಿಕ ಶಿಸ್ತು ತನ್ನಿಂತಾನೇ ಬರುತ್ತಾ ಅಂತ ಬಸವಣ್ಣವರಿಗೆ ಗೊತ್ತಿತ್ತು. ಹಂಗಾಗಿ ಹೆಂಗ ಆರ್ಥಿಕ ಶಿಸ್ತು ಬರುತ್ತೆ ಅಂತಂದ್ರೆ, ಪ್ರತಿಯೊಬ್ಬರು ಕಾಯಕವನ್ನು ಮಾಡೋದ್ರಿಂದ ಸಮಾನತೆ ಬರುತ್ತೆ. ಒಬ್ರು ಮೇಲು ಒಬ್ರು ಕಡಿಮೆ ಅನ್ನೋ ಭಾವ ಇರೋದಿಲ್ಲ. ಆಮೇಲೆ ಎಲ್ಲರ ಸರಳವಾದ ಬದುಕನ್ನ ಬದುಕೋದು, ಹಂಚ್ಕೊಂಡು ತಿನ್ನೋದು, ಈ ಥರದ ಎಲ್ಲವನ್ನ ನಾವು ಕಲಿಬೋದು ಅಂತ ಬಸವಣ್ಣವ್ರಿಗೆ ಗೊತ್ತಿತ್ತು. ಅದಕ್ಕೆ ಜಗತ್ತಿನಲ್ಲಿ ಯಾವ ಒಬ್ಬ ದಾರ್ಶನಿಕನೂ ಮಾಡಲಾರದಂಥ ಕೆಲಸ ಯಾವುದು ಅಂತಂದ್ರೆ ಬಸವಣ್ಣವರು ತಂದಿದ್ದು ಆಧ್ಯಾತ್ಮದಲ್ಲೂ ಕಾಯಕವನ್ನ ತಂದಿಟ್ರು. ಕಾಯಕನೇ ದೇವ್ರ ಪೂಜೆ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ಬಸವ ತತ್ವ ಜಗತ್ತಿನಾದ್ಯಂತ ಪಸರಿಸಕ್ಕೆ ಸಾಧ್ಯ ಆಗೈತೆ ಅಂತ ಹೇಳ್ಬೋದು. ಆಮೇಲೆ ಈ ಬಸವ ತತ್ವವನ್ನ ನಾವು ಅವತ್ತಿನ ಕಾಲಕ್ಕಲ್ಲ, ಮೊನ್ನೆ ನಾನೊಂದು ಪ್ರಜಾವಾಣಿ ಪೇಪರಲ್ಲಿ ನೋಡಿದೆ. ನಾವು ಪುಣ್ಯಕೋಟಿ ಕತೆ ಕೇಳ್ತಿದ್ವಿ. ಹೆಂಗೆ ಅಂದರೆ, ಅದು ಪುಣ್ಯಕೋಟಿ ಸತ್ಯಕ್ಕೆ ಬೆಲೆ ಕೊಡ್ತು, ಹುಲಿ ಹೋಗಿ ಬಾ ಅಂತು, ಅದು ತನ್ನ ಮಕ್ಕಳ ಹತ್ರ ಹೋಯ್ತು. ಅದು ಬಂದ ಮೇಲೆ ನಿಮ್ಗೆಲ್ಲ ಗೊತ್ತಿರೋ ಕತೆ ಅಂತ ನಾನು ಶಾರ್ಟ್ಕಟ್ನಾಗ ಹೇಳ್ತಾ ಇದ್ದೀನಿ. ಅದು ಎಲ್ಲ ಕೊಟ್ಟ ಮಾತಿಗೆ ತಪ್ಪಬಾರದು ಅಂತ ಹುಲಿ ಹತ್ರ ಬಂತು. ಬಂದಾಗ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವು ಬಿಟ್ಟಿತು ಅಂದ್ರೆ ಒಂದು ಮಗು ಪ್ರಶ್ನೆ ಮಾಡುತ್ತಂತೆ ಸರ್ಗೆ, ಅದು ಯಾಕೆ ಸಾಯ್ಬೇಕಾಗಿತ್ತು ಹುಲಿ, ಕೆಟ್ಟವ್ರು ಬದುಕಬಾರ್ದ, ಬದುಕಬೇಕು ಅಂದ್ರೆ ನಮ್ಮ ನಮ್ಮ ಮನಸ್ಸುಗಳು ಸಹ ಆ ಮಗುವಿನಂತೆ ವಿಶಾಲವಾಗಬೇಕು ಅಂತ ಇದರ ಅರ್ಥ. ಅಂದ್ರೆ ಕೆಟ್ಟವರಿಗೆ ಸಾವು ಬೇಡ, ಬದಲಾವಣೆಗೆ ಅವಕಾಶ ಕೊಡಬೇಕು ಅನ್ನೋದು ಈ ಕತೆ. ಹೀಗೆ ಅಂದ್ರೆ ಮಕ್ಕಳು ಅಷ್ಟೊಂದು ವಿಚಾರ ಮಾಡೋ ಮಟ್ಟದಲ್ಲಿ ಇದಾರಂದ್ರೆ ನಮ್ಮ ಮಕ್ಕಳು ಈ ತತ್ವ ತಿಳಿದಾಗ ನಮ್ಮ ಮನಸ್ಸನ್ನು ಮಕ್ಕಳ ಮನಸ್ಸಾಗಬೇಕು ಅಂತ ನಾನು ವಿಚಾರ ಮಾಡಿದೆ ಅದನ್ನು ಓದಿದಾಗ. ಹಾಗ ಇಷ್ಟು ನನ್ನ ಪ್ರಾಸ್ತಾವಿಕ ಮಾತು.